Hi everyone, welcome back to Swathi channel. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಬಾಚಣಿಗೆಯನ್ನು ಯಾವ ರೀತಿ ನಾವು ಕ್ಲೀನ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ, ಅವ್ರಿಗೆ ಹೆಲ್ಪ್ ಆದಂಗೆ ಇರುತ್ತೆ. ಹಾಯ್ ಎವ್ರಿವನ್, ನೋಡಿದ್ರಲ್ಲ ನನ್ನ ಬಾಚಣಿಗೆ ತುಂಬಾ ಜಾಸ್ತಿ ಗಲೀಜಾಗಿ ಕಾಣಿಸ್ತಾಯಿದೆ. ಇದನ್ನು ನಾನು ಯಾವ ರೀತಿ ಕ್ಲೀನ್ ಮಾಡ್ಕೊತೀನಿ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ನಾನು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಿಮ್ಗೆ ಇಷ್ಟವಾದಲ್ಲಿ ಹೆಲ್ಪ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಈಗ ಬಾಚಣಿಗೆಯನ್ನು ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಈಗ ಫಸ್ಟು ನಾವು ನೀರನ್ನು ಬಿಸಿ ಮಾಡ್ಕೋಬೇಕು, ಜಾಸ್ತಿ ಬಿಸಿಯಾಗಿರಬೇಕು. ಈಗ ನಾನು ಈ ಬಾಚಣಿಗೆಯನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊತೀನಿ. ಹಾಕ್ಕೊಂಡ್ಬಿಟ್ಟು ಈ ಬಾಚಣಿಗೆ ಮುಳುಗುವಷ್ಟು ಬಿಸಿ ನೀರನ್ನು ಹಾಕ್ಕೊತೀನಿ. ಈ ರೀತಿ ಕ್ಲೀನಾಗಿ ಬಿಸಿ ನೀರನ್ನು ಹಾಕ್ಕೊಂಡ್ಬಿಡಿ. ಬಾಚಣಿಗೆ ಕ್ಲೀನಾಗಿ ಆ ನೀರಿನಲ್ಲಿ ಮುಳುಗಬೇಕು. ಮತ್ತು ಇದರಲ್ಲಿ ಸ್ವಲ್ಪ ಅಡುಗೆ ಸೋಡಾ ಮತ್ತು ಸ್ವಲ್ಪ ನಾವು ಯೂಸ್ ಮಾಡುವಂತಹ ಶಾಂಪು, ಯಾವ ಶಾಂಪು ಆದರೂ ಆಗಿರ್ಬೋದು, ಒಂದು ಶಾಂಪೂ ಪೂರ್ತಿಯಾಗಿ ಹಾಕಿಬಿಡಿ. ಈ ರೀತಿ ಹಾಕಿದ ನಂತರ ಸ್ವಲ್ಪ ಹೊತ್ತು ನಾವು ಒಂದು ಹಾಫ್ ಆನ್ ಅವರ್ ನಾವು ಈ ರೀತಿ ನೆನೆಯೋಕ್ಕೆ ಆ ನೀರಿನಲ್ಲಿ ನೆನೆಸೋದಕ್ಕೆ ಬಿಡಬೇಕು. ಈ ರೀತಿ ನೆನೆಸಾದ್ಮೇಲೆ ಏನು ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಆ ನೀರಿನಲ್ಲಿ ಹಾಫ್ ಆನ್ ಅವರ್ ನೆನೆಸಿದ್ದಾಯಿತು. ಈಗ ಒಂದು ವೇಸ್ಟ್ ಆಗಿರೋಂಥ ಬ್ರಷ್ ತಗೊಳ್ಳಿ. ಈ ರೀತಿ ಕ್ಲೀನಾಗಿ ಆ ಬ್ರಷನ್ನು ಉಜ್ಜಿ. ಈ ರೀತಿ ಉಜ್ಜೋದ್ರಿಂದ ನಮಗೆ ಅದರಲ್ಲಿರುವಂಥ ಗಲೀಜೆಲ್ಲ ಕ್ಲೀನಾಗಿ ಬಂದುಬಿಡುತ್ತೆ. ನಾವು ಈ ರೀತಿ ನಮಗೆ ಎಷ್ಟೇ ಗಲೀಜಾಗಿರೋಂಥ ಬಾಚಣಿಗೆಯನ್ನು ನಾವು ಈ ರೀತಿ ಕ್ಲೀನಾಗಿ ಮಾಡ್ಕೋಬೋದು. ಈ ರೀತಿ ವಾರಕ್ಕೊಂದ್ಸರಿ ನಾವು ಈ ರೀತಿ ಬಾಚಣಿಗೆಯನ್ನು ಕ್ಲೀನ್ ಮಾಡ್ಕೋಬೇಕು. ಇದರಲ್ಲಿ ನಾವೇನಾದರೂ ಆಯಿಲ್ ಏನಾದರೂ ನಾವು ಇಟ್ಕೊಂಡು ಬಾಚನ್ ಬಾಚಣಿಗೆ ತಗೊಂಡು ಬಾಚ್ಕೊಂಡ್ರು ಕೂಡ ನಮಗೆ ಅದರಲ್ಲಿರುವಂಥ ಜಿಡ್ಡೆಲ್ಲ ಹಾಗೆ ಇರುತ್ತಲ್ಲ ಆಯಿಲ್ದು, ಅದು ಕೂಡ ತುಂಬ ಕ್ಲೀನಾಗಿ ಹೋಗಿಬಿಡುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಈ ರೀತಿ ಸ್ವಲ್ಪ ಹೊತ್ತು ನೆನೆಸಿದ್ದಾದ್ಮೇಲೆ ಅದರಲ್ಲಿ ಎಷ್ಟೊಂದು ಗಲೀಜಿತ್ತೋ ಅದೆಲ್ಲ ನೀರಿನಲ್ಲಿ ಸೇರಿದೆ. ಈಗ ಈ ಈ ಥರ ಉಜ್ಜಿದ ಮೇಲೆ ಇನ್ನೂ ಕ್ಲೀನಾಗೆ ಹೋಗುತ್ತೆ. ಈ ಚಿಕ್ಕ ಬಾಚಣಿಗೆ ಇದ್ದರೂ ತುಂಬಾ ಗಲೀಜಾಗ್ಬಿಟ್ಟಿತ್ತು, ತುಂಬಾ ಜಾಸ್ತಿ ಕ್ಲೀನಾಗಿ ಆಗಿದೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಈಗ ಅದರಿಂದ ಬ್ರಷಿಂದ ಯೂಸ್ ಕ್ಲೀನ್ ಮಾಡಿದ್ದಾಯ್ತಲ್ಲ, ಈಗ ನಾನು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನೀವು ಇದೇ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಾನು ಬಟ್ಟೆ ತಗೊಂಡು ಕೂಡ ಕ್ಲೀನಾಗಿ ಒರೆಸಿ ತೋರಿಸ್ತೀನಿ ನಿಮಗೆ ಎಷ್ಟು ಕ್ಲೀನಾಗಿ ಆಗಿದೆ. ಮುಂದೆ ಯಾವ ರೀತಿ ನನ್ನ ಬಾಚಣಿಗೆ ಇತ್ತು, ಇವ ಇವಾಗ ಯಾವ ರೀತಿ ಬಾಚಣಿಗೆ ಇದೆ ಅಂತ ನೀವೇ ನೋಡ್ಬೋದು. ತುಂಬ ಚೆನ್ನಾಗಿ ಕ್ಲೀನಾಗಿದೆ. I hope ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಕ್ಲೀನಿಂಗ್ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದೆ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ರೀತಿ ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತಷ್ಟು ವೀಡಿಯೋಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thanks for watching.